Hi, welcome back to my channel Sri Lucky Tiffins. ಇಂದಿನ ಅಡಿಗೆ "ಬ್ರೆಡ್ ಆಲೂ ರೋಲ್". ಮೊದಲಿಗೆ ನಾನಿಲ್ಲಿ ಎರಡು ಆಲೂಗೆಡ್ಡೆಯನ್ನು ಬೇಯಿಸ್ಕೊಂಡು ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ಆಗಿದೆ. ಅದಕ್ಕೆ ಒಂದು ಕಟ್ ಮಾಡಿದ ಈರುಳ್ಳಿಯನ್ನು ಹಾಕ್ಕೊಳ್ಳಿ, ಸಣ್ಣದಾಗಿ ಕಟ್ ಮಾಡಿಕೊಂಡು. ಮತ್ತು ಒಂದು ಕಪ್ಪು ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ. ನಂತರ ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಸೋಂಪು ಕಾಳು, ಹಾಗೆ ಒಂದು ಸ್ಪೂನ್ ಗರಂ ಮಸಾಲ, ಒಂದು ಸ್ಪೂನ್ ಅರಿಶಿನ, ಒಂದು ಸ್ಪೂನ್ ಧನಿಯಾ ಪೌಡರ್ ಹಾಗೂ ಒಂದೂವರೆ ಸ್ಪೂನು ಅಚ್ಚ ಖಾರದ ಪೌಡ್ರನ್ನ ಹಾಕ್ಕೊಳ್ಳಿ. ಚೆನ್ನಾಗಿ ಎಲ್ಲವನ್ನು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈಗ ಸ್ವಲ್ಪ ಉಪ್ಪು ಕೂಡ ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ನಂತರ ಅದಕ್ಕೆ ಕಾರ್ನ್ಫ್ಲೋರ್ನ ಸ್ವಲ್ಪ ಹಾಕ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿ. ಒಂದೆರಡು ಸ್ಪೂನ್ ಕಾರ್ನ್ಫ್ಲೋರ್ ಆದರೆ ಸಾಕು. ನೋಡಿ, ಇವಾಗ ಇದೆ. ಇವಾಗ ಅದನ್ನು ರೋಲ್ ಮಾಡಿಕೊಂಡು ಮಧ್ಯದಲ್ಲಿ ಸ್ವಲ್ಪ ಹೋಲ್ ಥರ ಮಾಡಿ ಅದಕ್ಕೆ ಚೀಸನ್ನು ಹಾಕ್ಕೊಳ್ಳಿ. ನೀವು ರೋಲ್ ಚೀಸ್ ಹಾಕಬೇಡಿ, ಸಣ್ಣ ಸಣ್ಣದಾಗಿ ಹುಡಿಯಾಗಿ ಬರುತ್ತಲ್ಲ ಆ ಚೀಸನ್ನು ಹಾಕ್ಕೊಳ್ಳಿ. ನೋಡಿ, ಈಗ ರೋಲ್ ಮಾಡಿ ಇದೇ ಥರ ಎಲ್ಲನೂ ಮಾಡ್ಕೋಬೇಕು. ನೋಡಿ, ಆಗಿದೆ. ಈಗ ಬ್ರೆಡ್ಡನ್ನು ಒಂದೊಂದಾಗಿ ನೀರಲ್ಲಿ ಎಜ್ಜಿ ಸ್ವಲ್ಪನೇ ಇದಾಗಬೇಕು. ನಂತರ ಎಲ್ಲವನ್ನು ರೋಲ್ ಮಾಡಿ. ಅದು ಎಡ್ಜು ಬ್ರೆಡ್ಡನ್ನು ಎಡ್ಜೇನು ಕಟ್ ಮಾಡಬೇಕಾಗಿಲ್ಲ, ಹಾಗೆ ರೋಲ್ ಮಾಡ್ಕೊಬನ್ನಿ. ನೋಡಿ, ಹೀಗಾಗಿದೆ. ತುಂಬ ನೀರಲ್ಲಿ ಎಜ್ಬೇಡಿ, ನಿಧಾನಕ್ಕೆ ಸ್ವಲ್ಪನೇ ಹಾಕ್ಕೊಳ್ಳಿ. ಈಗ ರೋಲನ್ನು ಹಾಕಿ ಬ್ರೆಡ್ಡಿಂದ ರೋಲ್ ಮಾಡ್ಕೊಳ್ಳಿ. ನೋಡಿ, ಹೀಗಾಗಿದೆ. ಅದೇ ಥರ ಎಲ್ಲವನ್ನು ಹಾಕೋಬೇಕು. ನೋಡಿ, ಈಗ ಎಣ್ಣೆ ಕಾದಿದೆ, ಅದಕ್ಕೆ ಒಂದೊಂದಾಗಿ ಹಾಕ್ಕೊಳ್ಳಿ. ನೀವೇನಾದ್ರು ಬಿಟ್ಟೋಗುತ್ತೆ ಅಂತಾದರೆ ಅದು ಕಾರ್ನ್ಫ್ಲೋರಲ್ಲಿ ಸ್ವಲ್ಪ ರೋಲ್ ಮಾಡ್ಕೊಳ್ಳಿ ಅಷ್ಟೆ. ಸ್ವಲ್ಪ ನಿಧಾನವಾಗಿ ಬೇಯಿಸಬೇಕು. ನೋಡಿ, ಇವಾಗ ಆಗಿದೆ ಕ್ರಂಚಿಯಾಗಿ ಬ್ರೆಡ್ ರೋಲು ರೆಡಿ.
ಅದೇ ಥರ ಉಳಿದವನ್ನು ಹಾಕ್ಕೊಳ್ಳಿ. ನಿಧಾನವಾಗಿ ಕಡಿಮೆ ಉರಿಯಲ್ಲೇ ಬೇಯಿಸ್ಕೊಳ್ಳಿ. ನೋಡಿ, ಈಗ ಸ್ವಾದಿಷ್ಟವಾದ ರೋಲು ರೆಡಿ. ನೋಡಿ, ಹೇಗೆ ಚೀಸ್ ಬಿಟ್ಕೊಂಡಿದೆ. ನಮ್ಮ ಚಾನಲ್ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ಸ್ ಕೂಡ ಹಾಕಿ. ಧನ್ಯವಾದಗಳು.